ಸ್ನೇಹಿತರೆ, ದೇವತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ನೀನು ನೀನು ನಡ್ಕೊಳ್ಳೋ ನಡವಳಿಕೆ ನಿನ್ನ ಬಗ್ಗೆ ತಿಳ್ಕೊಂಡಿದ್ದೀನಿ, ಹಾಗಾಗಿ ಬಂದು ಮಾತಾಡ್ತಾ ಇದ್ದೀನಿ, ಇನ್ಯಾವುದೂ ಜಗಳ ಇಟ್ಕೊಳ್ಳೋದಿಕ್ಕಲ್ಲ ಅಂತ ದೇವಿರಮ್ಮ ಹೇಳ್ತಾ ಇರ್ತಾರೆ. ನನ್ನ ಮಗನಿಗೆ ನೀನು ಇಷ್ಟ ಆಗೇ ಆಗ್ತೀಯ, ಅವನು ನನ್ನ ಮಗ, ನಾನು ಹೇಳ್ದಂಗೆ ಅವ್ನು ಕೇಳ್ತಾನೆ ಅಂತ ಹೇಳ್ತಾ ಇರ್ತಾರೆ ದೇವಿರಮ್ಮ. ಅದಾ ಅದು ಹಾಗಲ್ಲ ದೇವಿರಮ್ಮ, ಏಂತಕ್ಕಂದರೆ ನಿಮ್ಮ ಮಗನಿಗೆ ನಾನು ಇಷ್ಟ ಆಗಲ್ಲ, ಅವ್ರು ನೋಡಿದ್ರೆ ಓದಿರೋ ವ್ಯಕ್ತಿ, ನಾನು ಏನು ಓದಿಲ್ದೇ ಇರೋ ವ್ಯಕ್ತಿ, ಹೇಗೆ ಹೊಂದಾಣಿಕೆ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ನೋಡಿದ ಬಾಸ್ಯ ಮತ್ತು ಭಾಗ್ಯಮ್ಮ ಇಬ್ಬರು ಶಾಕಾಗಿ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಬಾಸ್ಯಾಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಭಾಗ್ಯಮ್ಮಂಗೆ ಏನು ದೇವಿರಮ್ಮ ಬಂದು ನಮ್ಮ ಮಗಳನ್ನ ಕೇಳ್ತಾ ಇದ್ದಾರೆ. ಈ ಕಡೆ ಆದಿತ್ಯ ಮತ್ತು ದೇವಿರಮ್ಮ ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬೇಕಾಗಿರುತ್ತೆ. ಆ ಟೈಮಲ್ಲಿ ಅವ್ರ ಅಪ್ಪ ಹೇಳ್ತಾ ಇರ್ತಾರೆ, ಏನು ಆದಿತ್ಯ ಇವಾಗ ಹೊರಡ್ತಾ ಇದೆಯಾ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಪ್ಪ ನಾನು ಅಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅವ್ರ ಗಂಡ ಯೋಚನೆ ಮಾಡ್ತಾ ಇರ್ತಾರೆ, ಏನು ದೇವಿರಮ್ಮ ಒಪ್ಸೋದಿಕ್ಕೆ ಹೋಗ್ತಾ ಇದ್ದಾಳ ಆದಿತ್ಯನ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ದೇವಿರಮ್ಮ ಮತ್ತು ಆದಿತ್ಯ ಇಬ್ಬರು ದೇವಸ್ಥಾನಕ್ಕೆ ಬರ್ತಾರೆ. ಬಂದ್ಬಿಟ್ಟು ಅಲ್ಲಿ ಮಾತಾಡೋಣ ಅಂತ ಕೂತಿರ್ತಾರೆ. ಕೇಳ್ತಾನೆ ಆದಿತ್ಯ, ಏನಮ್ಮ ಮಾತಾಡಬೇಕು ಅಂತಿದ್ದೆ, ಯಾವ ವಿಚಾರ ಅಂತ. ಅದೇ ಅಪ್ಪ ನಿನ್ನ ಮದುವೆ ವಿಚಾರ ಅಂತ ದೇವಿರಮ್ಮ ಹೇಳ್ತಾರೆ. Thank you ಅಮ್ಮ, ಹೇಗೋ ನೀನೇ ಕೇಳ್ತಾ ಇದ್ಯಾ, ನಾನು ಸತ್ಯನ ಬಗ್ಗೆ ಹೇಳ್ಬಿಡ್ತೀನಿ ಅಂತ ಮನ್ಸಲ್ಲಿ ಅನ್ಕೊತಾ ಇರ್ತಾನೆ ಆದಿತ್ಯ. ಅವಾಗ ನಿನಗೋಸ್ಕರ ಒಂದು ಹುಡುಗಿನ ಹುಡ್ಕಿಟ್ಟಿದ್ದೀನಪ್ಪ ಅಂತ ಹೇಳ್ತಾರೆ. ಯಾರಮ್ಮ ಅದು ಅಂತ ಶಾಕಲ್ಲಿ ಇರ್ತಾನೆ. ರೂಪ ಅಂತ ಹೇಳ್ತಾ ಇರ್ತಾರೆ ದೇವಿರಮ್ಮ. ಏನು ರೂಪನಾ, ನನಗೂ ಅವಳಿಗೂ ಸೆಟ್ ಆಗಲ್ಲ ಅಮ್ಮ, ಅವಳು ನೋಡಿದ್ರೆ ಮರ್ಯಾದೆ ಕೊಡ್ದಿರಾ ಮಣ್ಣಲ್ಲೇ ಬೆಳೆದು ಎಲ್ಲ ಇದು ಮಾಡ್ತಾ ಇರ್ತಾಳೆ, ಆ ಮಣ್ಣಲ್ಲಿ ಬೆಳೆಯೋದಲ್ದಿರ ನನ್ನ ಕಾರ್ಗೊಳಗೆಲ್ಲ ಮಣ್ಣು ಮಾಡಿ ಹೋಗಿದ್ದಾಳೆ, ಅಂಥವಳನ್ನ ನಾನು ಮದುವೆ ಆಗಬೇಕಾ ಅಂತ ಹೇಳ್ತಾ ಇರ್ತಾನೆ ಆದಿತ್ಯ. ಆ ಥರ ಕಮ್ಮಿಯಾಗಿ ನೋಡಬೇಡಪ್ಪ, ಅವಳೆಲ್ಲನೂ ಸರಿ ಇದ್ದಾಳೆ, ಯಾವುದ್ರಲ್ಲೂ ಕಮ್ಮಿ ಇಲ್ಲ, ನನಗೆ ಹೊಂದಾಣಿಕೆ ಆಗ್ತಾಳೆ, ನಿನಗೂ ಹೊಂದಾಣಿಕೆ ಆಗ್ತಾಳೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಇಲ್ಲ ಅಮ್ಮ ಸರಿ ಹೋಗಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾನೆ ಆದಿತ್ಯ ಕಂಡೀಷನ್ ಆಗಿ. ನೋಡು ಸ್ವಲ್ಪ ದಿವಸ ಯೋಚನೆ ಮಾಡು, ನಿನ್ನ ಮಾತು ನಿನ್ನ ಏನು ತಗೊಳ್ತೀಯೋ ಡಿಸಿಷನ್ ನಾನು ಹೇಳ್ತೀನಿ ಅಂತ ಹೇಳ್ತಾ ಇರ್ತಾರೆ ದೇವಿರಮ್ಮ. ಈ ಕಡೆ ಅವರ ಅಪ್ಪ ಸೂರಿ ರಂಗ ಇವರೆಲ್ಲ ಕಾಯ್ತಾ ನಿಂತಿರ್ತಾರೆ ದೇವಿರಮ್ಮ ಬರೋದನ್ನೇ. ಬಂದಾದ್ಮೇಲೆ ಕೇಳ್ತಾರೆ ಆದಿತ್ಯಂಗೆ, ರೂಪಿನೇ ಮದುವೆ ಆಗಬೇಕು ಅಂತ ಒಪ್ಕೊಂಡ್ಬಿಟ್ಟ ಅಂತ ಕೇಳ್ತಾ ಇರ್ತಾರೆ. ಇವಾಗ ನನ್ಗೆ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಅಂತ ಅಲ್ಲಿಂದ ಹೊರಟ್ಬಿಡ್ತಾನೆ. ಏನಾದರೂ ಮಾಡಿ ಹಾಳು ಮಾಡಬೇಕು, ಇದೇ ಥರ ಇದೇ ಥರ ಇದ್ದರೆ ಇವಳು ಹೊಂಟೋಗ್ಬಿಡ್ತಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಆಮೇಲೆ ಬಸ್ಯಾ ಮತ್ತು ಕಮಲ ಇಬ್ಬರು ಬಂದು ಮಾತಾಡ್ತಾ ಇರ್ತಾರೆ ರೂಪಿ ಜೊತೆ. ಇನ್ನೇನು ರೂಪಿ ಹೋಗ್ತೀಯಾ ನೀನು, ಅವ್ರೇನೋ ಬಂದು ನಿನ್ನ ಹತ್ರ ನಿನ್ನ ಅದೃಷ್ಟ ಚೆನ್ನಾಗಿದೆ, ಅವರೇ ಬಂದು ನಿನ್ನ ಹತ್ರ ಕೇಳಿದ್ದಾರೆ, ಇನ್ನೇನು ನಿಂದು ನಿನ್ನ ಹಣೆ ಬರದಲ್ಲಿ ಸೂಪರಾಗಿ ಬರ್ದಿದೆ ಕಣೆ ಅಂತ ಕಮಲ ಹೇಳ್ತಾ ಇರ್ತಾಳೆ. ಈಗ ಆದಿತ್ಯ ಅವರಮ್ಮ ಹೇಳೋ ಥರನೇ ಹೋಗಿ ರೂಪಿ ಹತ್ರ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾನ ಅಥವಾ ಸತ್ಯನ ಬಗ್ಗೆ ಅವರಮ್ಮನಿಗೆ ಹೇಳ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.